ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದ್ರೆ, ನಿನ್ನೆ ವಿಡಿಯೋ ನೋಡಿದ್ದು ನೀವು ಟಿಫಿನ್ ಮಾಡೋದಾಗಿತ್ತು. ಇವತ್ತು ಊರಿಗೆ ಹೊರಡುವ ದಿನ ನೋಡ್ರಿ, ಲಾಸ್ಟ್ ಡೇ ಇವತ್ತು. ವಿಡಿಯೋ ಕೂಡ ಲಾಸ್ಟ್ ಇವತ್ತು. ಸ್ವಲ್ಪ ಲೆಂತ್ ಆಗಿರುತ್ತೆ ವಿಡಿಯೋ, ಸ್ವಲ್ಪ ಲಾಂಗ್ ಆಗಿರುತ್ತೆ, ನೋಡಿ ಸಪೋರ್ಟ್ ಮಾಡಿ. ಹಾಗೆ ಸ್ನೇಹಿತರೆ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬರ್ರಿ ವಿಡಿಯೋ ಶುರು ಮಾಡೋಣ. ತಂತಿ ಹಂಗೆ ಹೋಗ್ಕೋತವು.
ಹಣ ತಿಕ್ಕ ತಂತಿ ತಲೆ ಹೋಗ್ಯದ ಮತ್ತೆ ತಲೆ ಎಲ್ಲಿ ಬಾಂಡೆ ತಿಕ್ಕದ್ರ ತಿಕ್ಕ
ಅಯ್ಯೋ ಇಲ್ಲ, ಬಾಡಿ ತಿಕ್ಕೋತ ತಲೆ ತುರಿಸ್ಕೊಂಡಿದ್ದೇನೆ, ಅದಕ್ಕೆ ಬಂದೈತದ ಅಲ್ಲಿ.
ಏನಾದ ಏನಾದ ನಾಟ್ಲಿಕತ್ತದ.
ಏನಾದ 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 ಇಲ್ಲಿ ನೋಡ್ರಿ, ಪಾಪ ಈ ಹುಡುಗಿ ಒಂದು ಮೆಣಸಿನ್ಕಾಯಿ ಬಜ್ಜಿ ತಿಂದಿಲ್ಲ, ಒಂದು ತಿಂದಿಲ್ಲ.
ನಾ ಏನು ತಿಂದಿಲ್ಲಪ್ಪ ನೋಡ್ರಿ.
ಅವ್ರ ಮಮ್ಮಿಗೆ ಉಳ್ಳಾಗಡ್ಡಿ ಬಜ್ಜಿ ಮಾಡಿಕೊಡು ಅಂತ ಹೇಳತ್ತು. ಉಳ್ಳಾಗಡ್ಡಿ ಬಜ್ಜಿ ಮಾಡಿ ಕೊಡ್ಬೇಕಾ ಇಲ್ಲ? ಅಲ್ಲಿ ನೋಡ್ರಿ ಈಗ ತಾಯಿ ಅದಕ್ಕೆ ಯವ್ವ ಇದೇನು ತುಳಸಿ ಇಲ್ಲಿ ಹುಡುಗ ನಾವ್ ಅಲ್ಲಿ ಯವ್ವ.
ಸುಮ್ಮನೆ ಹೇಳ್ತಾರಿ, ನಾನ್ ತಿಂದೇ ಇಲ್ಲ, ನಾಲ್ಕ್ ಬಜ್ಜಿ ತಿಂದಿನಿ ಎಲ್ಲ ಬಾಗಿ.
ಅಲ್ಲಿ ನೋಡ್ರಿ ನೋಡ್ರಿ ಅದು ನೋಡಿ ತಾಯಿ ಎಷ್ಟು ಕುತ್ಕೊಂಡ್ ತಿನ್ನೋದು, ಮಗಳು ತಿಂದಿಲ್ಲ ಅಂದ್ರೆ ತಾಯಿ ನೋಡಿ ಹೆಂಗ್ ಕೂತಿರ್ಬೇಕು ಎಷ್ಟೊಂದು ನೋಡಗ. ಅಯ್ಯಪ್ಪ, ಜೂಮ್ ಆಗ್ತೀನಿ ನೋಡ್ರಿ ಹಂಗೆ ಅಲ್ಲ ಮಾತು ನೋಡ್ರಿ ಇಲ್ಲಿ ನೋಡ್ರಿ.
ನನ್ ಬಜ್ಜಿ ಇಲ್ಲ, ನನ್ ಬಜ್ಜಿ ಇಷ್ಟೇ ಇರೋದು, ಎಲ್ಲ ಭಾಗ್ಯನೇ ತಿಂದಿದ್ದು.
ಆಹಾ ಆಹಾ ಬೇಡಮ್ಮ ಅದು.
ಭಾಗ್ಯ ನಾನ್ ತಿಂದಿಲ್ಲ, ನಾನ್ ತಿಂದಿಲ್ಲ ಅವನ.
ಅಲ್ಲಿ ನೋಡಲಿ, ಅಲ್ಲಿ ನೋಡಲಿ, ಪಾಪ ಒಂದು ಹುಡುಗಿ, ಆ ಹುಡುಗಿ ಒಂದು ತಿಂದಲ್ಲಿ ಭಾಗ ದುನಿಯದ್ ಮಾಡ್ತಿದ್ ಬಿಡು, ನಂಬುತ್ತಾರೆ ಯಾರು ನೋಡಿ ಸ್ನೇಹಿತರೆ.
ಒಂದಾರು ಮುಟ್ಟಿದ್ದೀನಿ ಅದ್ರಲ್ಲಿ. ಭಾಗ ಮಾಡಿಲ್ಲ.
ತಾಯಿ ಇರ್ಬೇಕಿಂತ
ಜನ ನಂಬ್ತಾರೆ ಸಾಕು, ನೀವು ಅತ್ತೆ ಸೊಸೆ ನಂಬಿಲ್ಲ ಅಂದ್ರೆ ಬೇಡ.
ನಂಬುತ್ತಾರ. ಏನ್ ನಂಬ್ತಾರ? ನಾನೇ ನಾನು ಹೇಳಿದ್ದೆ ನಂಬುತ್ತಾರೆ ಜನ, ಗೊತ್ತದನ?
ಇಲ್ಲ ನೋಡಿ ಜನರೇ, ಜನರೇ ನಾನ್ ತಿಂದಿರೋದು ಇಷ್ಟೇ ಜನರೇ, ಇದು ಭಾಗ್ಯ ತಿಂದಿರೋದು ಜನರೇ.
ಏನಿಲ್ಲ ನೋಡಿ ಸ್ನೇಹಿತರೆ, ನೋಡಿ ನೋಡಿ. ಮತ್ ಅದು ಅಲ್ಲ ಸ್ನೇಹಿತರೆ, ಅದು ಅಲ್ಲ ಸ್ನೇಹಿತರೆ, ಮತ್ ನನ್ನ ಪ್ಲೇಟಲ್ಲಿ ಕೂಡ ಇಷ್ಟಕ್ಕೊಂದು ಮೆಣಸಿನ್ಕಾಯಿ ಹಾಕ್ಯ.
ಇಲ್ರಿ ಜನರೇ, ಅದು ಅವರೇ ತಿಂದಾರೆ ಜನರೇ.
ನನ್ನ ಪ್ಲೇಟಲ್ಲಿ ಇಷ್ಟು ಮೆಣಸಿನ್ಕಾಯಿ ಹಾಕ್ಯ. ನಂದೇನಿಲ್ಲಪ್ಪ, ಚಿಕ್ಕ ಚಿಕ್ಕದ ಮೆಣಸಿನ್ಕಾಯಿ ಇದಾವಲ್ಲ ಅದಷ್ಟೇ ಸೈಡಿಗೆ ತೆಗೆದಿಟ್ಟಿದ್ದೀನಿ.
ಇಲ್ಲ ಜನರೇ, ಎಲ್ಲ ಸುಳ್ಳು ಜನರೇ.
ತಿಂದು ತಿಂದು ಮತ್ತು ಮಗಳದ್ದು ಪಾಲ ಮಾಡಿಲ್ಲ ಅದ್ರಾಗ, ತಾನೇ ತಿಂದು ಮಗಳದ್ದು ಪಾಲ ಮಾಡಿ ಮತ್ತೆ ನಂದ್ರದಾಗೆ ಸಖ್ಯ ಮತ್ತೆ ಅಷ್ಟಂದ್ರೆ ಬಕ್ಕಳತ್ತಾವ ಅಂಗಳದಾಗ ಅಂತೇಳಿ.
ವಿಚಾರ ಮಾಡಿ ನೋಡಿ ಜನರೇ, ಅವ್ರ ಅತ್ತಿ ಸೊಸೆ ಒಂದಾಗ್ಯವ್ರೆ ಜನರೇ, ನನ್ನ ಒಬ್ಬಳೇ ಬಿಟ್ಟವ್ರೆ ಜನರೇ.
ಬೇಡ, ಹೆಂಗ್ ಗೊತ್ತನ, ಬಾಂಡೆ ತೊಳೆ ಬಾಂಡೆ ತೊಳೆ ತತ್ತಿ ತಲೆ ತುರ್ಕೊಂಡಂಗ.
ತಂತಿ ತಲೆ ಹೋಗಿದ್ ಗೊತ್ತಾಗಿಲ್ಲ ನನಗೆ. ತಂತಿ ಹೆಂಗ್ ತಲೆ ಹೋಯ್ತು
ಭಾಗ್ಯ ಭಾಗ್ಯ ಏನಿದು?
ನೋಡಿ ಜನರೇ, ತಂತಿ ಎಲ್ಲ ತಲೆ ಹಾಕೋರು ಜನರೇ.
ಅದ ತಲೆ ತುರ್ಸ್ಕೊಂಡು ಒಂಥರ ಇದು ಮಾಡ್ದಂಗೆ ಬರ್ಲಾಕತ್ತದ ವಿಡಿಯೋದಾಗ.
ಇಂತ ಜನ ಜನರೇ ಹುಚ್ಚಿತರ ಹುಚ್ಚಿನ ಮಾಡ್ಬಿಟ್ರು ಜನರೇ, ಅತ್ತೆ ಸೊಸೆ ಸೇರ್ಬಿಟ್ಟು ನನ್ನ ನೋಡಿ ಜನರೇ, ಇಷ್ಟು ತಿಂದಾರ ನೋಡ್ರಿ ಇಬ್ರು ಕೂಡಿ
ಅಯ್ಯಪ್ಪೋ ಬಂತಿಗಿಲ್ಲಿಗೆ.
ನೋಡ್ರಿ. ಇಂತ ಪರಿ ರೀ ನೋಡ್ರಿ.
ನಾನಂತೂ ನಾನಂತೂ ಮತ್ ನನ್ನ ಮಕ್ಕಳು ಅವ್ರಂತ ಬರ್ಬೇಕಾಗ್ತದ. ಮತ್ ನಾನು
ಆ ಚಲೋ ಮಾಡಿಲ್ಲ ನಿನ್ನ ಅವ ಹೇಳದ್ನ, ಚಲೋ ಮಾಡಿಲ್ಲ.
ತಿನ್ನತನ ತಿಂದು ಚಲೋ ಆಗಿಲ್ಲ ಅನ್ನೋದು.
ಅವಂಗ ಮಜಾ ಐತಿ ನಿನ್ನೆ.
ಉಣತನ ಉಂಡು ತಿನ್ನತನ ತಿಂದು ಉಣತನ ಚಲೋ ಇರ್ತದ. ಉಂಡು ಬಳಕೆ ಚಂದೆ ಮಾಡಿಲ್ಲ ಬರೋದಿಲ್ಲ, ಚಂದ ಮಾಡಕ್ ಬರಲ್ಲ ಅಂತ ಅಂದಂಗೆ ಆಯ್ತದು.
ಈಗಿನ ಮಕ್ಕಳಿಗೆ ಏನ್ ಹೇಳುದು ಕಲ್ಸುದು ಏನು ಇಲ್ಲ ನೋಡು.
ಇದ್ರಾಗ ಒಂದು ಗುಂಡಿ ಮೊಸರಿತ್ತು ಪಾಪ ನಮ್ಮ ಅಣ್ಣ ಒಂದು ಲೀಟ್ರ್ ಮೊಸರು ನಮ್ಮ ಇದನ್ನು
ಕರ್ಮ ಅದ. ನಿನ್ನ ನಾವು ಅಲ್ಲಿವ.
ಎಂಥ ಮನುಷ್ಯಳಿದ್ದಿಗಾಯ್ತು ಪಾಪ. ನಮ್ಮ ಅಣ್ಣ ಆಟ ಸಂಬಾಯ್ತದ ಅಂತೇಳಿ ನಿಂದು ಹಿಂಗೆ ನಡ್ದದ. ಬೆರಿಕೆನ ಗಾಂಡ ಸಿಗ್ಬೇಕಾಗಿತ್ತು ನೀವು. ನಾ ಏನು ಹೇಳಿ, ಕೂತ್ರು ಒಂದೇಟು ನಿತ್ರು ಒಂದೇಟು, ತಲೆ ತಲೆ ಕಟ್ಟಂತ ಗಾಂಡ ಸಿಗ್ಬೇಕಾಗಿತ್ತು ನಿನಗೆ.
ಶಾಂತಂ ಪಾಪಂ ಶಾಂತಂ ಪಾಪಂ.
ಅಲ್ಲ, ನಮ್ಮಣ್ಣ ಹಾಲು ಅರ್ಧ ಲೀಟ್ರ್ ಹಾಲು ಒಂದು ಲೀಟ್ರ್ ಮೊಸರು ತಂದು ಕೊಟ್ಟು ಹೊರಗೆ ಹೋಗ್ಯದ. ಅದಕ್ಕೆ ಉಣಬಾ ಅಂತಿಲ್ಲ, ತಿನ್ಬಾ ಅಂತಿಲ್ಲ, ಏನೂ ಇಲ್ಲ. ಇಷ್ಟೇ ಮೊಸರು, ಒಂದು ಲೀಟ್ರದೊಳಗೆ ಇಷ್ಟೇ ಮೊಸರು ಉಳಿಸೋಳು ನೋಡ್ರಿ. ನಾನಂತೂ ಮೊಸರು ತಿನ್ನಲ್ಲ ಸ್ನೇಹಿತರೆ.
ನಾನಂತೂ ಮುಟ್ಲೇ ಇಲ್ಲ ಮೊಸರು.
ದಿನ ತಾಟ್ನ ನೋಡ್ತಾರ ಸಂಗೀತರು, ತಾಟ್ನಾಗ ಏನ್ ಇರ್ತದ ಏನಿಲ್ಲ. ಅಲ್ಲ, ದಿನ ತಾಟ್ನ ಹಣ್ಣು ಮಟ ಮೊಸರು ಹಾಕೊಂಡು ಶೇಂಗಾ ಹಿಂಡಿ ಹಾಕೊಂಡು, ಹಾ ಅದ್ರ ಒಳಗ ಮತ್ತೆ ಕಾಳಿನ ಪಲ್ಯ ಇನ್ನ ಎಲ್ಲೆಲ್ಲಿ ಎಲ್ಲೆಲ್ಲಿ ಸೇರ್ಕೊಂಡು ಎಲ್ಲ ತಣ್ಣ ತಣ್ಣ ಇನ್ನ ಅದು
ನಾವಲ್ಲಿ
ಇನ್ನ ತಣ್ಣ ತಣ್ಣ
ಇದ್ರ ಅರ್ಥ ನಾ ಹೇಳ್ತೀನಿ ಸ್ನೇಹಿತರೆ.
ಮ್ಯಾಲೆ ಒಟ್ಟು ಒಳಗೆ ಸೇರ್ಕೊಂಡ ಕರ್ಮ ನಮ್ದೇ ಕರ್ಮದ.
ಇಲ್ಲ ನೋಡಿ ಸ್ನೇಹಿತರೆ, ತಿನ್ನ ತಿನ್ನ ತಿಂದು ಊಟದಾಗಿಟ್ಟು
ಎಲ್ಲ ಸುಳ್ಳು ಜನರೇ, ಅದು ಮ್ಯಾಲಿಂದ ಬಿದ್ದಿದೆ ಜನರೇ.
ಯಪ್ಪ, ತಿನ್ನ ತನ ತಿಂದು ಊಟದಾಗ ಇಟ್ಕೊಂಡ ಮತ್ತೆ ಈಗ ತಿನ್ನಕ್ ಬರ್ತದೆ ಅಂತ ಹೇಳ್ಬಿಟ್ಟು
ಇಲ್ಲ ಇಲ್ಲ ಜನರೇ, ಇಲ್ಲಿ ಪಾತ್ರೆ ಒಳಗೆ ಜನರೇ, ಇಲ್ಲಿ ಎಲ್ಲಿ ಇಟ್ಕೊಂಡಿಲ್ಲ.
ನನಗಂತೂ ಅದು ಅಣ್ಣಗತ್ತೆ ತೆಗೆದಿಟ್ಟ ಸ್ವಲ್ಪ ಅದ್ರಾಗ ಅದ್ರಾಗ ಇಟ್ಟು ಉಟ್ರದ ತೆಗೆದಿಟ್ಟ.
ಇಲ್ಲ ಜನರೇ.
ಉಟ್ರದೊಳಗ ಎಲೆ ಅಡಿಕೆ ಇಟ್ಕೊಂಡು ತಿನ್ನೋದು ನೋಡ್ರಿ ಎಲ್ಲರಿ ಒಗ್ಗರಣೆ.
ಏನ್ ನಿಂಬಿಕೆ ಸೊಪ್ಪೆ, ನಿಂಬಿಕೆ ಸೊಪ್ಪು ಊಟದಾಗ ಇಟ್ಕೊಂಡು ತಿನ್ನುದ ಕರ್ಮ.
ನಿಮಿಕೆ ಸೊಪ್ಪಿ ಇಟ್ಟು ಒಗ್ಗರಣೆ ಊಟದಾಗ ಇಟ್ಕೊಂಡು ತಿನ್ನೋದು ಕೇಳಿದಿರ ಎಲ್ಲಾದರೂ?
ಯಪ್ಪ ಯಪ್ಪ, ಮೆಣಸಿನ್ಕಾಯಿ ಹೇಳಿಲ್ಲ ಪುಣ್ಯಕ.
ಮೆಣಸಿಗೆ ಇದ್ರ ಮನಗಂಡ ತಿತ್ತಲ್ಲ.
ಹಾ, ನಾ ಅಲ್ಲಿ ತಣ ತಣ ಹತ್ತಕತ್ತು.
ಯಪ್ಪ, ಹೊಟ್ಟೆ ಫುಲ್ ಆಗೋಯ್ತು ನಕ್ಕದೆಷ್ಟು ತಿಂದದೆಷ್ಟು.
ಏನಪ್ಪ ಇವತ್ತು ನಾನು ಇದ್ದಿದ್ದು ತುಂಬ ಬಗ್ಗೆ
ಇಷ್ಟು ಕಾಮಿಡಿ ಐತಿ ಕಾಮಿಡಿ ಐತಿ ಯಪ್ಪ ಯಪ್ಪ. ಬರೀ ವಿಡಿಯೋ ಕಾಲ್ದಲ್ಲಿ ಕಾಮಿಡಿ ಮಾಡಿ ನಗಿಸ್ತಿದ್ರು, ರಿಯಲ್ ಆಗಿ ಹೊಟ್ಟೆ ಉಬ್ಬಿ ಹೋಯ್ತು ಇವಾಗ. ಓಕೆ ಸ್ನೇಹಿತರೆ, ಇದೆಲ್ಲ ತಮಾಷೆಗಾಗಿ ಮಾಡ್ತಾ ಇರೋದು, ಯಾರು ಏನು ತಿಳ್ಕೊಳಕ್ಕೆ ಹೋಗಬೇಡಿ. ಇರಬೇಕು ಜೀವನದಲ್ಲಿ ಇಷ್ಟು ತಮಾಷೆ ಮಾಡದೇ ಇದ್ರೆ ಹೇಗೆ?
ಈ ಥರ
ತಮಾಷೆ ಜೀವನ. ಇದೇ ಥರ ತಮಾಷೆ ಮಾಡ್ಕೊತಾ ಇರಿ ನೀವು ಕೂಡ. ಒಬ್ರಿಗೊಬ್ರು ಕಾಲು ಎಳ್ಕೊತಾ, ಒಬ್ರಿಗೊಬ್ರು ಕಾಲು ಎಳೀರಿ, ಜುಟ್ಟು ಜುಟ್ಟು ಹಿಡ್ದು ಯಾಕೆ ಹೋಗ್ಬೇಡ್ರಿ,
ಜುಟ್ಟು ಎಳಿಬೇಡ ಒಟ್ಟ, ಕಾಲಟ್ಟ ಎಳೀರಿ.
ಕಾಲು ಎಳೀರಿ, ಜುಟ್ಟು ಹಿಡಿಬೇಡ್ರಿ.
ಜುಟ್ಟು ತಾವೇ ಕಿತ್ತುತ್ತವ ಇಂದ್ರಗಡೆ.
ನೋಡಿ ಹೆಂಗೆ ಹೇಳ್ತಾರೆ ನೋಡಿ, ಬೇಡ ಆ ಲೆವೆಲಿಗೆ ಬರೋದು ಬೇಡ.
ಬರೇ ಕಾಲ್ ಎಳೀರಿ ಇಂದ್ರ ಜುಟ್ಟು ಕಿತ್ಕೋತಾವ. ಇಂದ ತಲೆ ನೆಲಕ್ ಬಿದ್ದಾಗ ಯಾಕೆ ಇರ್ತಾವ ಜುಟ್ಟು, ಹಾರ್ ಹೋತಾವ.
ಹೊಟ್ಟೆ ದುಡ್ಡಿನ ಕೆಲಸ.
ಬೇಡಪ್ಪ ಯಪ್ಪ. ಓಕೆ ಸ್ನೇಹಿತರೆ, ಮಸ್ತ್ ಆಯ್ತು.
ಮಂಡಳ ಬೇಕೇನೆ ಯಾರಿಗೆ?
ಹ್ಞೂ ಅಲ್ಲಿ ನೋಡ್ರಿ, ಒಮ್ಮೆ ಒಂದು ಗಂಟೆ ತಂದಿಟ್ಟಳ, ಒಮ್ಮೆ ಒಂದು ಹ್ಞೂ ಬೇಕನ್ ಹೇಳ್ರಿ, ಕೊಟ್ಟು ಕಳಿಸ್ತಾ ಮತ್ತೆ.
ಅರ್ಧ ಚೀಲ ಖಾಲಿ ಮಾಡಿ ಇಪ್ಪತ್ತು. ಹ್ಮ್
ಓಕೆ, ಸಿಕ್ಕಾಪಟ್ಟೆ ಎಂಜಾಯ್. ಬಸ್ನಲ್ಲಿ ಕುಂತ್ಕೊಂಡು ನೆನೆಸ್ಕೊಂತ ನಾನು ಮಾತ್ರ ಹೋಗೋ ಮುಂದೆ.
ಓ ಮೈ ಗಾಡ್,
ನೋಡೋಣ
ಲಿಪ್ಸ್ಟಿಕ್ ಈ ತರ ಹಾಕೋಬಾರ್ದಾಗಿತ್ತು.
ನೋಡೋಣ, ಕಾಣ್ತಾ ಇಲ್ಲ. ಓ ಅತ್ತೆ ಇಲ್ಲ, ಅದು ಅತ್ತೆ ಇಲ್ಲ ಅದು.
ಕೋತಿ ಬಾಯಿ ಆಗೈತಿ. ಇಲ್ಲ ಇಲ್ಲ.
ನೋಡಿ ಸ್ನೇಹಿತರೆ, ಟೀ ಕುಡಿಯೋಕೆ ಅಂತ ಬಟ್ಲ ಕೊಟ್ಟು ಮುರ್ದಿಟ್ಟಳಂತ. ಇದು ಅಂತ ಅಪವಾದ, ಎಂಥ ಅಪವಾದ, ಎಂಥ ಅಪವಾದ.
ನೋಡ್ರಿ, ಚಾ ಕುಡಿಯತ್ತೀನ್ರಿ, ಬಟ್ಲನ ಕಿತ್ತಿಟ್ರಿ ಈ ತರ ನೋಡ್ರಿ.
ಅಯ್ಯೋ ಅಯ್ಯೋ ಅಯ್ಯೋ, ನೋಡಿ, ನಿಜ ಹೇಳ್ತೀನಿ ಸ್ನೇಹಿತರೆ, ಆ ಬಟ್ಲಲ್ಲಿ ನಾನು ಚಾ ಕುಡ್ದೇ ಇಲ್ಲ, ಅದರಲ್ಲಿ ನಾನು ಚಾ ಕುಡ್ದೇ ಇಲ್ಲ.
ಕಡ್ಯಾಕ ಮಾಡಿಬಿಟ್ರಿ, ಏನ್ ಮಾಡ? ಇವಾಗ ಒಂದ್ ಡಜನ್ ಬಟ್ಲ ಕೊಡ್ಸಕ್ ನಾವು.
ನೋಡಿ, ಇಂಥ ನಾದನಿರ್ಬೇಕಂತ. ಹ್ಞೂ ಯವ್ವ, ಎಂತೆಂಥ ಮಾತು ತೋರಿಸ್ತಾರೋ ಯವ್ವ, ನಾವಲ್ಯವ ತಾಯಿ.
ನೋಡ್ರಿ, ನೀವು ಬಾಟ್ಲ ಇಂಥ ಬಟ್ಲ ಮುರಿದಿಟ್ರು ಏನ್ ಮಾಡ? ಬಟ್ಲ ಚಾ ಕುಡಿಬೇಕಾ ಬಟ್ಲ ತಿನ್ಬೇಕಾ ಲೆಕ್ಕ ಹಾಕ್ರಿ ನೀವು.
ಏ ಎಷ್ಟು ಕೊಟ್ಟು ಕಳಿಸಿಲ್ಲ ನಿನಗೆ. ಹ್ಞೂ ನಾ ಮುರಿದಿಲ್ಲ ಸ್ನೇಹಿತರೆ, ನಾ ಕುಡ್ದೇ ಇಲ್ಲ ಬಟ್ಲದೊಳಗೆ ಚಾ. ಆಕಿನೇ ಬಾಂಡೆ ತಿಕ್ಕ ಸಿಟ್ಟಿನೊಳಗೆ ಅದು ಹಿಡಿದು ಕಿತ್ತಿಟ್ಟಳ, ಮತ್ತು ನನ್ನ ಮೇಲೆ ಬರ್ತಾಳ.
ನಾನು ಅಂದೆ ಹಿಂಗ್ ಮಾಡಿದ್ರೆ ಹಿಂಗೆ ಬಸ್ ಕೈಯಾಗ ಅಯ್ಯೋ ಅಲ್ಲಾಗತ್ತಿದ್ರು.
ಹಾಂ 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 ತಾ ಪಾತ್ರೆ ತೊಳೆಯೋದು ಇಷ್ಟ ಇಲ್ಲ, ತೊಳಿಬೇಕಲ್ಲ ಅಂತೇಳಿ ಬಿಟ್ಟು ತಕ್ಕರೆ ಇಕ್ಕರ್ಸಳ, ಅದು ಕಟ್ಟಾಗಿ ಕಡ್ಯಾಕ ಬಂದೈತಿ. ಏನು ಮಾಡ್ಬೇಕು?
ಅಯ್ಯೋ ಯವ್ವ, ನಾವ್ ಅಲ್ಲೇ ನಾವ್ ಅಲ್ಲೇ ಏನೂ ಇಲ್ಲ ಜನರೇ, ಎಲ್ಲ ಸುಳ್ಳು.
ನೀವಲ್ಲ ನೀವಲ್ಲ. ಹಾಂ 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 ಹಾಂ, ಹಾಕಿದಷ್ಟೇ ಕರೆಕ್ಟ್.
ನೋಡ್ಕಿಲ್ ಚಕ್ಕರ್ ಆಡಕತ್ತಳಿಕಿ
ಬನ್ನಿ, ಭಾಗ್ಯಾಗ ಬೋರ್ ಆಗಾಕತ್ತೈತಂತ ಚಕ್ಕರ್ ಆಡ್ಬೇಕು ಅಂತೇಳಿ.
ಎಲ್ಲ ಬುಹಾರ್.
ಅಣ್ಣ ಅಣ್ಣ,
ನೀರ ನೀರು
ಕುಡ್ದ ಏನ್ರಿ?
ಟೀ ಕೊಟ್ಟು ಬಟ್ಲ ಮುರಿದಿಟ್ಟ ಅಂತ ಅಪೋದ ಹೊರಿಸ್ಬಿಟ್ಲಪ್ಪ ನನಗೆ.
ಬಟ್ಲ ಮುರಿದಷ್ಟಲ್ರಿ,
ಹ್ಮ್ ಚಾ ಕುಡೋಣ ಬಟ್ಲ ಮುರಿದ್ರಂದ್ರ
ನನಗೆ ಚಾ ಕೊಟ್ಟಳಂತ ನಾ ಬಟ್ಲ ಮುರಿದಿಟ್ಟಿನಿ ಅಂತ ಅಪವಾದ ಹೊರಿಸ್ಬಿಟ್ಲು.
ಅಪ್ಪದ ಬರ್ಸ್ಕೊಂಡು ಬಿಡ್ರಿ.
ಅಪ್ಪ ಇತ್ತ.
ನನಗೆ ಹೇಳ್ತಾರ.
ದೊಡ್ಡ ಬಿತ್ತು,
ಓಕೆ ಸ್ನೇಹಿತರೆ, ಚಕ್ಕರ್ ಆಡ್ತಾ ಇದ್ದೀವಿ ನೋಡಿ.
ವಾಚಿ ಬಿತ್ತು. ನಂದು ಎರಡು ಕಾಯಿ ಒಳಗೆ ಬಂದು.
ಬಂದು ಬಾ, ಮುಂದೆ ಕಡಿತೀನಿ ನಿನಗೆ. ಅಲ್ಲಿ ತನಕ ಹಾಕೊಳ್ಳಲ್ಲ ನಾನು. ಧೋನಿ
ಇದು ನ್ಯಾಯವೇ? ಇದು ನೀತಿನೇ? ನನ್ನ ಬಾಡ ಕೊಯ್ಲಿಕ್ಕೆ ಚಕ್ಕರ್ ಆಡೋದು
ತಗೋ.
ಇದು ನ್ಯಾಯನೇ?
ಎಸ್, ಇದು ನ್ಯಾಯ.
ಯಾರ ಹತ್ರ ಹೋಗೋದು ನ್ಯಾಯ ಮಾಡಕ?
ಇದು ಮಾತ್ರ ನಿನಗೆ ನ್ಯಾಯ ಅಲ್ಲ.
ಯಾರ ಹತ್ರ ಹೋಗಿ ನ್ಯಾಯ ಕೇಳಕ್?
ಅಲ್ಲ, ನನಗೆ ಚಾ ಕೊಡ್ಲಾರ್ದ ಬಟ್ಲದೊಳಗೆ ಬಟ್ಲ ಮುರ್ದಂತ ಅಪವಾದ ಹೊರಿಸಿದೆಲ್ಲ, ಅದು ನ್ಯಾಯನ?
ಇದು ನ್ಯಾಯ ಅದು, ಅದು ನ್ಯಾಯ ಅದು.
ಹೆಂಗೈತ್ ನೋಡು. ಹಾ, ಯಾಕಡೆ ಮರಿ ಹುಟ್ಟಿದ ಅನ್ಬೇಕು ಯವ್ವ. ಹಾ,
ಸೀದಾ ಬರ
ಅದು ಹೆಂಗದು ಸೀದಾ ಮರ ಅಂದ್ರೆ?
ಹಿಂಗೆ
ಟೀನಿ ಬಿತ್ತಲ್ಲೋ.
ಬದುಕೋತಿರ್ಲಿಲ್ಲಪ್ಪ ಕಡ್ತದ ಮನಿ.
ವಚ್ಚಿ ಕಟ್ಟಿ ಹಾಕಿದೆ, ನನಗೆ ಬಂದು ಕುಂತಿತ್ತು ಕಡ್ಲಕ್ಕ.
ಹಾ
ನಾನು ನೀವು ಅಷ್ಟು ಕಾಯಿ ಹಾಕು ಒಳಗೆ.
ನಂಗೆ ಏನು
ಅದಾದ್ಮೇಲೆ ನಿಂದಿರ್ತಾರೆ, ನಾವು ಆಟ ಆಡೋದು.
ಧೋನಿ
ದೋಣಿ ದೋಣಿ.
ತೀನಿ ಬಿಡು, ಬೀಳಿ ಈಗ ಚಕ್ಕ ವಚ್ಚಿ ಯಾವ್ದಾರ ಬೀಳ್ಬೇಕೀಗ.
ಮುಗೀತು ಭಾಗ್ಯನ ಕತಿ.
ಬೆಳ್ಳಿತೀನಿ ವಚ್ಚಿನ.
ಏ ಇದೊಂದು ವಾಚ್ ಹಾಕೊಂಡು ಕಟ್ಟೆ ಮನೆ ಕುಂದ್ರಿಸಿದ್ ನಾನ್ ಬದುಕೊಂಡೆ.
ಅಯ್ಯೋ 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 ಅಯ್ಯೋ
ಅಬ್ಬಾ.
ಅಯ್ಯೋ ಶಿವ, ನಾನು ಕಡ್ತಕೊಳಕ್ ಬಂದೇನಂದ್ರ ಒಳಗ.
ಹ್ಮ್
ಅಯ್ಯೋ ಶಿವ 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 ಶಿವ.
ಇನ್ನು ಸಿಕ್ಕಾಕೊಂಡ್ರಿ ನೀವು.
ಹ್ಮ್.
ಇನ್ನೇನಾರ ಎಷ್ಟ್ ಚಕ್ಕರ್ ಹಾಕೊಂಡಿಲ್ಲ, ಎಂಟು ಹಾಕೊಂಡ್ರೆ ಬಚಾವಲ್ರಿ.
ಹ್ಮ್ ಧೋನಿ
ಅಯ್ಯೋ ಧೋನಿ ಇಲ್ಲಿಗೆ ಬಿಡೋಣಪ್ಪ.
ಚಕ್ಕ ಚಕರ. ಅಯ್ಯೋ ಶಿವ,
ಏ
ಹೊಡಿ ಹೋಗ್ಲಿ.
ಬೊಚ್ಚಿ ಬೀಳೋದೇ ಕಟ್ಟಿರೋ ನೀಚೆ ಕಟ್ಟಿದ ಮೇಲೆ ಕುಂದ್ರಿಸಿ.
ಧೋನಿ ಹಾ ತೀನಿ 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 ತೀನಿ.
ಧೋನಿ ಅಯ್ಯಯ್ಯತ್ತ ಇಲ್ಲಿ ನನ್ನ ಹೆಸರು ಚಕ್ಕಾರ ಇಲ್ಲ ಎಂಟು.
ಓಕೆ ಸ್ನೇಹಿತರೆ, ಈ ಆಟ ಇನ್ನು ಮುಂದುವರಿಯುತ್ತೆ. ಇದರಲ್ಲಿ ಯಾರು ಸೋತರು ಯಾರು ಗೆದ್ದರು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಈ ವಿಡಿಯೋ ತುಂಬ ಲೆಂತ್ ಮಾಡ್ಬೇಕು ಅಂದ್ಕೊಂಡೆ, ಆಮೇಲೆ ಜನ ನೋಡೋದಕ್ಕೆ ಬೇಸರ ಮಾಡ್ಕೊತಾರೆ, ಹೀಗಾಗಿ ಸ್ವಲ್ಪ ಲೆಂತ್ ಮಾಡೋದು ಬೇಡ ಅಂತ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಸಿಕ್ಕಾಪಟ್ಟೆ ನಗೋದಿದೆ ವಿಡಿಯೋದಲ್ಲಿ. ಆಮೇಲೆ ಊರಿಗೆ ಹೋಗಬೇಕಾದ್ರೆ ನನಗೇನೆಲ್ಲ ಅಡುಗೆ ಮಾಡಿದರು, ನನಗೇನೆಲ್ಲ ಬಾಕ್ಸ್ಗೆ ಹಾಕಿ ಕೊಟ್ಟರು, ಆಮೇಲೆ ಅರಿಶಿನ ಕುಂಕುಮ ತೊಗೊಳ್ಳೋದು ಎಲ್ಲನೂ ವಿಡಿಯೋದಲ್ಲಿ ಬರುತ್ತೆ. ನೆಕ್ಸ್ಟ್ ವಿಡಿಯೋ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ಆ್ಯಡ್ಗಳು ಬಂದಲ್ಲಿ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ ಸ್ನೇಹಿತರೆ. ಇದು ಒಂದು ನೀವು ಮಾಡುವ ನನಗೆ ಸಪೋರ್ಟ್ ಆಗುತ್ತೆ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you ಸ್ನೇಹಿತರೆ, ವಿಡಿಯೋ ನೋಡಿದ್ದಕ್ಕೆ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. Bye bye.